ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಹುಷಾರಿರಲಿಲ್ಲ, ಹಾಗಾಗಿ ಸ್ವಲ್ಪ ದಿನ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಇವತ್ತು ಒಂದು ಕಿಡ್ನಿಗೆ ಸಂಬಂಧಪಟ್ಟಿರೋಂಥ ಡಾಕ್ಟರ್ನ ಮೀಟ್ ಮಾಡಿಸ್ತೀನಿ. ಆದರೆ ಯಾವುದೇ ಎಮ್ ಬಿ ಬಿ ಎಸ್ ಮಾಡಿರೋಂಥ ಡಾಕ್ಟ್ರಲ್ಲ, ಸಾಮಾನ್ಯವಾಗಿ ಆಯುರ್ವೇದಿಕ್ ಡಾಕ್ಟ್ರೇ. ಎಲ್ಲ ಕಡೆಯೂ ಸಿಗುತ್ತೆ ಈ ಸೊಪ್ಪು. ಹಾಗೆ ಒಂದು ಆ ಸೊಪ್ಪಿನ ಬಗ್ಗೆ ಗೊತ್ತಿರೋ ಕಾರಣ ಅದರದ್ದು ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ. ಹಾಗೆ ಈ ಕಡೆ ತೋಟದ ಕಡೆ ಎಲ್ಲ ಹುಡ್ಕೊಂಡು ಬಂದಿದ್ದೀನಿ. ನಾನು ನಿಮಗೆ ತೋರಿಸ್ತೇನೆ ಹೇಗಿದೆ ತೋಟ ಅಂತ. ನೋಡಿ ಸ್ನೇಹಿತರೆ, ತೋಟದ ಕಡೆ ಆ ಸೊಪ್ಪನ್ನ ಹುಡ್ಕೊಂಡು ಬಂದಿದ್ದೀನಿ. ಅದು ಸಿಕ್ತು ಅಂದರೆ ಈಗ ಸಿಗುತ್ತೆ ಅದು ಸಾಮಾನ್ಯ ಎಲ್ಲ ಕಡೆ. ಬಟ್ ಆದರೆ ಇವಾಗ ಸಮರ್ ಬೇಸಿಗೆ ಕಾಲ ಸ್ಟಾರ್ಟ್ ಆಗಿರೋದ್ರಿಂದ ಇವಾಗ ಆ ಸೊಪ್ಪು ಜಾಸ್ತಿ ಎಲ್ಲೂ ಸಿಗ್ತಾ ಇಲ್ಲ. ನೀರು ಎಲ್ಲಿ ಇರುತ್ತೋ ಅಲ್ಲಿ ಸಿಗೋಂಥ ಸಾಧ್ಯತೆಗಳು ತುಂಬ ಇದೆ. ಹಾಗಾಗಿ ನೋಡಿ, ಇಲ್ಲೆಲ್ಲ ತೋಟದಲ್ಲಿ ನಾನು ಹುಡ್ಕೊಂಡು ಬಂದಿದ್ದೀನಿ ಆ ಸೊಪ್ಪು ತೋರಿಸ್ಲಿಕ್ಕೆ. ಸಿಕ್ತು ಅಂದರೆ ನಾನು ವಿಡಿಯೋ ಮಾಡಿ ಸಹ ಹಾಕ್ತೀನಿ. ನೋಡಿ ಸ್ನೇಹಿತರೆ, ನನಗೂ ಆ ಸೊಪ್ಪು ಹುಡುಕಿ ಹುಡುಕಿ ಸಾಕಾಯಿತು. ಪೂರ್ತಿ ತೋಟನೇ ಹುಡುಕ್ಬಿಟ್ಟೆ, ಬಟ್ ಆದರೆ ಎಲ್ಲೂ ಆ ಸೊಪ್ಪು ಸಿಗ್ತಾಯಿಲ್ಲ. ಹಾಗಂತ ಬಿಡೋದಿಲ್ಲ, ಆ ಸೊಪ್ಪನ್ನ ಹುಡುಕೇ ಹುಡುಕ್ತೀನಿ. ಆ ಸೊಪ್ಪು ಹುಡುಕ್ತಾ ಹುಡುಕ್ತಾ ಒಂದು ಬೇರೆ ವಿಶೇಷವಾದ ಒಂದು ಉತ್ತರಣಿ ಕಡ್ಡಿನೇ ಸಿಕ್ತು ಸ್ನೇಹಿತರೆ. ಅದು ಏನು ಅಂತಂದರೆ ಒಂದು ಗಂಡು ಹೆಣ್ಣು ಎರಡು ಥರ ಇರುತ್ತೆ. ಹೆಣ್ಣು ಹೆಣ್ಣು ಉತ್ತರಾಣಿ ಕಡ್ಡಿಲಿ ಅದೇ ಮಾಮೂಲಿ ನೋಡಿದ್ದೀರಲ್ಲ, ಮುಳ್ಳು ಬರೋ ಥರ ಇರುತ್ತೆ, ಮುಳ್ಳು ಎಲ್ಲ ಚುಚ್ಚೋ ಥರ ಇರುತ್ತೆ. ಆದರೆ ಈ ಉತ್ತರಾಣಿ ಸ್ವಲ್ಪ ಸ್ಪೆಷಲ್ಲು, ಮುಳ್ಳು ಸಹ ಇರೋಲ್ಲ, ಒಂದೊಳ್ಳೆ ಪರ್ಪಲ್ ಕಲರ್ ಫ್ಲವರ್ ಇರುತ್ತೆ, ತುಂಬ ಸಖತ್ತಾಗಿರುತ್ತೆ. ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಒಂದು ಒಳ್ಳೆ ಉತ್ತರಾಣಿ ಗಿಡ, ಹೆಣ್ಣು ಉತ್ತರಾಣಿ. ಇದು ತುಂಬ ರೇರು ಸಿಗೋದು. ನನಗೆ ಇಷ್ಟು ದಿನ ಹುಡುಕ್ದಾಗ್ಲಿಂದ ಇವತ್ತು ಅಪರೂಪದಲ್ಲಿ ಅಪರೂಪವಾಗಿ ಸಿಕ್ಕಿದೆ. ನೋಡಿ ಹೇಗಿದೆ ಅಂತ ಇದು. ಇದನ್ನು ಹೆಣ್ಣು ಉತ್ತರಾಣಿ ಅದೇ ಥರ ಕಡ್ಡಿ ನೋಡಿ, ಕಡ್ಡಿ ಹಾಗೇ ಬರುತ್ತೆ. ಆದರೆ ಆ ಗಂಡು ಆ ಹೆಣ್ಣು ಉತ್ತರಾಣಿಲಿ ಮುಳ್ಳಿರ್ತದೆ, ಇದರಲ್ಲಿ ಮುಳ್ಳಿಲ್ಲ. ಮತ್ತು ಒಂದು ಬ್ಲೂ ಕಲರ್ ಒಂದೊಳ್ಳೆ ಎಷ್ಟು ಮುದ್ದು ಮುದ್ದಾಗಿದೆ ನೋಡಿ, ಪರ್ಪಲ್ ಕಲರ್ ಹೂವು ನೋಡಿ. ಆದರೆ ಕಡ್ಡಿ ಅಂತೂ ಉತ್ತರಾಣಿ ಕಡ್ಡಿ ಬರುತ್ತಲ್ಲ ಹಾಗೇ ಬರುತ್ತೆ, ಆದರೆ ಮುಳ್ಳು ಇರೋಲ್ಲ. ಇದೇ ಅದರ ಒಂದು ಕಂಡು ಹಿಡಿಯೋ ವಿಧಾನ ನೋಡಿ. ಸೊಪ್ಪು ಸಹ ಹಾಗೆ ಬರ್ತದೆ. ಕೆಲವರೆಲ್ಲ ಆ ಗಂಡು ಉತ್ತರಾಣಿ ಕಡ್ಡಿಲಿ ದೀಪ ಮಾಡಿ ಹಚ್ತಾರೆ. ಯಾವಾಗ ಅಂದರೆ ಆ ಶಿವರಾತ್ರಿ ಹಬ್ಬದಲ್ಲಿ ಅದನ್ನು ಹಚ್ಚೋಂಥ ಪದ್ಧತಿ ಇದೆ ಸ್ನೇಹಿತರೆ. ನೋಡ್ಬೋದು ಹೇಗಿದೆ ಅಂತ ಉತ್ತರಾಣಿ. ಇದು ಗಂಡು ಉತ್ತರಾಣಿ, ಅದು ಹೆಣ್ಣು ಉತ್ತರಾಣಿ.
ನೋಡಿ ಸ್ನೇಹಿತರೆ, ಕೊನೆಗೂ ಬಿಡಲಿಲ್ಲ, ಕಿತ್ಕೊಂಡು ಬಂದ್ಬಿಟ್ಟೆ. ಇದು ಅಲ್ಲಿ ಒಬ್ಬರು ಮನೆ ಮುಂದ್ಗಡೆ ಇತ್ತು, ಹಾಗಾಗಿ ನಾನಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಹೀಗೆ ಕಿತ್ತು ತಂದಿದ್ದೇನೆ ನೋಡಿ, ಹೇಗಿದೆ ಅಲ್ಲ ಇದು. ಇದರ ಹೆಸರೇನು ಅಂದರೆ ಪುನರ್ವಸು. ಇದರ ಹೆಸರು ಪುನರ್ವಸು ಸ್ನೇಹಿತರೆ. ನಿಮಗೋಸ್ಕರ ತೋರಿಸ್ಲಿಕ್ಕೆ ಕೊನೆಗೂ ಸಹ ಹುಡುಕಿ ಕಿತ್ಕೊಂಡು ತಂದಿದ್ದೇನೆ ನೋಡಿ. ಇದರ ಪ್ರಯೋಜನ ಏನು, ಉಪಯೋಗಿಸೋದು ಹೇಗೆ ಅಂತ ಅನ್ನೋದೇ ಆದರೆ ಸ್ನೇಹಿತರೆ, ಇದನ್ನು ಕಡ್ಡಿ ಸಮೇತ ಇಲ್ಲಿ ಇದರಲ್ಲಿ ಏನು ಬಿಸಾಕೋ ಹಾಗಿಲ್ಲ, ಎಲ್ಲದೂ ಸಹ ಉಪಯೋಗಕ್ಕೆ ಬರ್ತದೆ. ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಒಣಗ್ಲಿಕ್ಕೆ ಇಡಬೇಕು. ಎಲೆ ಸಮೇತ ಏನು ಬಿಸಾಡಬೇಡಿ. ಇಲ್ಲಿಂದ ಈ ಬೇ ಬೇರಿದ್ರೂ ಸಹ ನಡೀತದೆ, ಇಲ್ಲಿಂದ ಹಿಡಿದು ಇದ್ರ ತುದಿಯವರೆಗೂ ಸಹ ಇದ್ರ ಉಪಯೋಗ ಇದೆ. ಇದನ್ನು ನೀಟಾಗಿ ತೊಳೆದು ಒಣಗಿಸ್ಕೋಬೇಕು, ಒಣಗಿಸಿ ಪುಡಿ ಮಾಡ್ಕೋಬೇಕು. ಇದನ್ನು ಕಷಾಯ ಮಾಡೋ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಇದು ಕಿಡ್ನಿಗೆ ರಾಮಬಾಣ ಕಣ್ರಿ. ನಿಮಗೇನಾದರೂ ಕಿಡ್ನಿ ಸಮಸ್ಯೆ ಇತ್ತು ಅಂದರೆ ಡಯಾಲಿಸಿಸ್ ಮಾಡ್ತಾ ಇರೋಂಥ ಸ್ಟೇಜಲ್ಲೂ ಸಹ ಇದು ಉಪಯೋಗ ಬರುತ್ತೆ ಸ್ನೇಹಿತರೆ. ಇದನ್ನು ಕಷಾಯ ಮಾಡಿ ಡೈಲಿ ಡಯಾಲಿಸಿಸ್ ಇದ್ದವರು ಡೈಲಿ ಎಂಪ್ಟಿ ಸ್ಟಮಕ್ಕು ತಗೋಬೇಕಾಗ್ತದೆ. ಇದರ ಕಷಾಯ ಎ ಟು ಎರಡು ಟೈಮ್ ತಗೋಬೇಕಾಗ್ತದೆ, ಬೆಳಗ್ಗೆ ಮತ್ತು ಊಟಕ್ಕಿಂತ ಮುಂಚೆ, ರಾತ್ರಿ. ಬೆಳಗ್ಗೆ ಎಂಪ್ಟಿ ಸ್ಟಮಕ್ಕು, ರಾತ್ರಿ ಊಟಕ್ಕಿಂತ ಮುಂಚೆ ಒನ್ ಒನ್ ಅವರ್ ತಗೋಬೇಕು, ಮುಂಚೆನೇ ತಗೋಬೇಕಾಗ್ತದೆ, ರಾತ್ರಿ ಊಟದ ಸಮಯದ ಮುಂಚೆನೇ. ಹಾಗೆ ಇದನ್ನು ಕಿಡ್ನಿ ಸಮಸ್ಯೆ ಬಂದವರೇ ತೊಗೋಬೇಕಂದ್ರೆ ಇಲ್ಲ ಸ್ನೇಹಿತರೆ, ಕಿಡ್ನಿ ಸಮಸ್ಯೆ ಇಲ್ಲದೇ ಇರೋರು ಸಹ ಇದನ್ನು ತೊಗೋಬೋದು. ಬಟ್ ಆದರೆ ಎಂಪ್ಟಿ ಸ್ಟಮಕ್ಕು ಮಾರ್ನಿಂಗ್ ಒಂದೇ ಟೈಮು ತೊಗೋಬೇಕಾಗ್ತದೆ. ಮತ್ತು ಇದನ್ನು ನಾವು ಸಾಮಾನ್ಯವಾಗಿ ಇದರಲ್ಲಿ ಸೊಪ್ಪು ಮೊಸೊಪ್ಪಿಗೆ ನಾನು ಹಾಕಿದ್ದೀನಿ ನೋಡಿ, ಬೆರಕೆ ಸೊಪ್ಪಿನ ಸಾರು ಅಂತಂದ್ಬಿಟ್ಟು ಹಾಕಿದ್ದೀನಿ. ಆ ವಿಡಿಯೋದಲ್ಲಿ ಇದು ಈ ಸೊಪ್ಪು ಸಹ ಹಾಕಿದ್ದೀನಿ. ಇದರಲ್ಲಿ ಮೊಸೊಪ್ಪು ಮಾಡೋ ಮಾಡ್ಬೋದು, ಉಪ್ಸಾರು ಸಹ ಮಾಡ್ಬೋದು ಸ್ನೇಹಿತರೆ. ಇದನ್ನು ನಾವು ಯಾವುದಾದ್ರೂ ಒಂದು ರೂಪದಲ್ಲಿ ಆರೋಗ್ಯಕರವಾಗಿ ಮನೆ ಅಡುಗೆಯಲ್ಲಿ ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಬರೀ ಇದೇ ಸೊಪ್ಪು ಹಾಕಿ ಮತ್ತು ಬೇಳೆ ಹಾಕಿ ಒಂದು ಉಪ್ಸಾರು ಮಾಡ್ಕೊಂಡು ತಿಂದರೂ ಸಹ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು ಸ್ನೇಹಿತರೆ. ನನ್ನ ಮಾಹಿತಿ ಏನು ಅಂದರೆ, ಈ ಸೊಪ್ಪನ್ನ ನೋಡಿಕೊಂಡು ನೀವು ದಿನಾಗಲೂ ಇದನ್ನು ಊಟದಲ್ಲಿ ಬಳಸ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಿಡ್ನಿ ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟ್ ಆದ ಒಂದು ಭಾಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದನ್ನು ಕಾಪಾಡ್ಕೊಳ್ಳೋದು ನಮ್ಮ ಕೈಯಲ್ಲೇ ಇರೋದು. ನಾವೇನು ಈ ಸೊಪ್ಪನ್ನ ತೊಗೊತಾ ಇದ್ದೀವಿ ಅಂತಂದ್ಬಿಟ್ಟು ಏನು ಡಾಕ್ಟ್ರ್ ಹತ್ರ ಹೋಗೋ ಹೋಗಬಾರ್ದು ಅಂತ ಏನಿಲ್ಲ. ಡಾಕ್ಟ್ರ್ ಸೆಡ್ ಟ್ಯಾಬ್ಲೆಟು ಮೆಡಿಷನ್ಸ್ ಸಹ ನಡೀತಾ ಇರಬೇಕು. ಹಾಗೆ ಈ ಒಂದು ಕಷಾಯನೂ ಸಹ ತೊಗೊತಾ ಇದ್ದರೆ ಕ್ರಮೇಣವಾಗಿ ನಿಮಗೆಲ್ಲದು ಸಹ ಕಿಡ್ನಿ ಸಮಸ್ಯೆ ಕ್ಲಿಯರ್ ಆಗ್ತಾ ಬರುತ್ತೆ ಸ್ನೇಹಿತರೆ. ಕಿಡ್ನಿ ಸಮಸ್ಯೆ ಇಲ್ದಿರೋರು ಸಹ ಇದನ್ನು ಒನ್ ಟೈಮ್ ತೊಗೊಂಡೇ ತೊಗೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.